Hi hello welcome back to my new blog. Dear friends, ಆ ಅಕ್ಷರದಿಂದ ಅಮ್ಮವರೆಗೂ ಸರಳ ಪದಗಳು ಮತ್ತು ಓದುವ ವಿಧಾನವನ್ನು ನಾನು ಇವತ್ತು ತಿಳಿಸುತ್ತಿದ್ದೇನೆ. ಹಾಗಾದರೆ ಆ ಅಕ್ಷರ ಆ ಅಕ್ಷರಕ್ಕೆ ಸರಳ ಪದಗಳನ್ನು ನೋಡೋಣ ಬನ್ನಿ. ಅ ಆ, ಅವನು ಅರಸ, ಅದು ಆನೆ, ಅದು ಅರಸನ ಆನೆ. ಸೊ ನೋಡಿ ಫ್ರೆಂಡ್ಸ್, ಆ ಮತ್ತು ಆ ಅಕ್ಷರಕ್ಕೆ. ಹಾಗಾದರೆ ಮತ್ತೊಮ್ಮೆ ನೋಡಿ, ಅವನು ಅರಸ, ಅದು ಆನೆ, ಅದು ಅರಸನ ಆನೆ. ಸೊ ಫ್ರೆಂಡ್ಸ್, ನಾವು ಆ ಆ ಅಕ್ಷರಕ್ಕೆ ನಾವು ನೋಡಿದ್ವಿ. ಈಗ ನೆಕ್ಸ್ಟ್ ಇ ಈ ಅಕ್ಷರಕ್ಕೆ ನೋಡೋಣ ಬನ್ನಿ. ಸೊ ನೋಡಿ, ಇ ಈ, ಇದು ಇಲಿ, ಈತ ಗಣಪ, ಇಲಿ ಗಣಪನ ವಾಹನ. ಮತ್ತೊಮ್ಮೆ, ಇದು ಇಲಿ, ಈತ ಗಣಪ, ಇಲಿ ಗಣಪನ ವಾಹನ. ಫ್ರೆಂಡ್ಸ್, ಹಾಗಾದರೆ ನಾವು ನೆಕ್ಸ್ಟು ಉ ಊ ಅಕ್ಷರಕ್ಕೆ ನೋಡೋಣ ಬನ್ನಿ. ಉ ಊ, ಇವಳು ಉಮಾ, ಇದು ಊಟದ ಸಮಯ, ಉಮಾ ಊಟ ಮಾಡಿದಳು. ಮತ್ತೊಮ್ಮೆ, ಇವಳು ಉಮಾ, ಇದು ಊಟದ ಸಮಯ, ಉಮಾ ಊಟ ಮಾಡಿದಳು. ಉ ಊ ಅಕ್ಷರಕ್ಕೆ ಇದು ಸರಳ ಪದ ಮತ್ತು ಓದುವ ವಿಧಾನ. ಹಾಗಾದರೆ ನಾವು ನೆಕ್ಸ್ಟು ರು ಅಕ್ಷರಕ್ಕೆ ನೋಡೋಣ ಬನ್ನಿ. ರು, ಇವರು ಋಷಿಗಳು, ಋಷಿಗಳಿಗೆ ನಮಿಸೋಣ. ಮತ್ತೊಮ್ಮೆ, ಇವರು ಋಷಿಗಳು, ಋಷಿಗಳಿಗೆ ನಮಿಸೋಣ. ಸೊ ನೆಕ್ಸ್ಟ್ ಫ್ರೆಂಡ್ಸ್, ನಾವು ರು ಅಕ್ಷರಕ್ಕೆ ನೋಡಿದ್ವಿ. ರು ಆಗಿದ ತಕ್ಷಣ ಎ ಎ ಅಕ್ಷರಕ್ಕೆ ನೋಡೋಣ ಬನ್ನಿ ನಾವು. ಹಾಗಾದರೆ ಎ ಎ, ಎಡಗಡೆ ಎರಡು ಎಲೆ ಇದೆ, ಎದುರುಗಡೆ ಏಣಿ ಇದೆ, ಏಣಿ ಏರಿ ಎಲೆ ತೆಗೆದುಕೊಂಡು ಬಾ. ಎಡಗಡೆ ಎರಡು ಎಲೆ ಇದೆ, ಎದುರುಗಡೆ ಏಣಿ ಇದೆ, ಏಣಿ ಏರಿ ಎಲೆ ತೆಗೆದುಕೊಂಡು ಬಾ. ಸೊ ಎ ಎಗೆ ಆಯಿತು. ಆದರೆ ನಾವು ಈಗ ಐಗೆ ನೋಡೋಣ ಬನ್ನಿ. ಐ, ಐದು ಬೆರಳುಗಳು, ಐದು ಬೆರಳುಗಳಲ್ಲೂ ಉಂಗುರ. ಐದು ಬೆರಳುಗಳು, ಐದು ಬೆರಳುಗಳಲ್ಲೂ ಉಂಗುರ. ಇದು ಐ ಅಕ್ಷರಕ್ಕೆ ಸರಳ ಪದಗಳು ಮತ್ತು ಓದುವ ವಿಧಾನ. ಹಾಗಾದರೆ ನಾವು ಓ ಓಗೆ ನೋಡೋಣ ಬನ್ನಿ ನಾವು. ಓ ಓ, ಇದು ಒನಕೆ, ಇವಳು ಓಬವ್ವ, ಇವಳು ವೀರವನತೆ ಒನಕೆ ಓಬವ್ವ. ಇದು ಒನಕೆ, ಇವಳು ಓಬವ್ವ, ಇವಳು ವೀರವನಿತೆ ಒನಕೆ ಓಬವ್ವ. ಸೊ ನೆಕ್ಸ್ಟ್ ನಾವು ಅವ್ ಅಕ್ಷರಕ್ಕೆ ನೋಡೋಣ ಬನ್ನಿ ಡಿಯರ್ ಫ್ರೆಂಡ್ಸ್. ಸೊ ನಾನು ಸ್ಲೋನಾಗೆ ತೋರಿಸಿದ್ದೀನಿ, ನೀವು ಒಂದು ಸಲ ಬೇಕಿದ್ದರೆ ಓದ್ಕೋಬೋದು ಫ್ರೆಂಡ್ಸ್. ಸೊ ನಾನು ಓದಿದ್ದಾದಮೇಲೆ ನೀವು ಒಂದು ಸಲ ನೋಡ್ಕೋಬೋದು. ಅವು, ಇದು ಔಷಧ, ಇದು ಯಾರ ಔಷಧ? ಇದು ಅಜ್ಜನ ಔಷಧ, ಅಜ್ಜನಿಗೆ ಔಷಧ ಕೊಡು.
ಇದು ಔಷಧ. ಇದು ಯಾರ ಔಷಧ? ಇದು ಅಜ್ಜನ ಔಷಧ. ಅಜ್ಜನಿಗೆ ಔಷಧ ಕೊಡು. ಸೊ ಓಕೆ, ನೆಕ್ಸ್ಟ್ ಅಂ ಆಹ ಅಕ್ಷರಕ್ಕೆ ನಾವು ನೋಡೋಣ. ಸೊ ನಾನು ಸ್ಲೋ ಆಗಿ ಹೋಗಿದ್ದೀನಿ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ. ಅಂಜನಾ ಬಾ, ಅಂಗಡಿಗೆ ಹೋಗು, ಅಂಗಡಿಯಿಂದ ಅಂಜೂರದ ಹಣ್ಣು ತಾ. ಮತ್ತೊಮ್ಮೆ ಅಂಜನಾ ಬಾ, ಅಂಗಡಿಗೆ ಹೋಗು, ಅಂಗಡಿಯಿಂದ ಅಂಜೂರದ ಹಣ್ಣನ್ನು ತಾ. ಡಿಯರ್ ಫ್ರೆಂಡ್ಸ್, ನಾನು ಆ ಇಂದ ಅಮ್ ಅಕ್ಷರದವರೆಗೆ ಓದುವ ವಿಧಾನ ಮತ್ತು ಸರಳ ಪದ ತೋರಿಸಿದ್ದೇನೆ. Like and share, comment.